ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರಿ ಸಂಘದ 2024-29ನೇ ಅವಧಿಗೆ ನಡೆದ ನಿರ್ದೇಶಕರುಗಳ ಚುನಾವಣೆಯಲ್ಲಿ ಧಾರವಾಡ ಶಹರದ ಪ್ರಬುದ್ಧ ಮತದಾರರು ಪ್ರೌಢಿಮೆ ಮೆರೆದು ಸಮಾನ ಮನಸ್ಕರ ತಂಡದ 13ಕ್ಕೆ 13 ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಕ್ಲೀನ್ ಸ್ವೀಪ್ ಮಾಡಿದ್ದು, ಇದು ಐತಿಹಾಸಿಕ ಅಭೂತಪೂರ್ವ ದಾಖಲೆಯಾಗಿದೆ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಕೆಎಸ್ಪಿಎಸ್ಟಿಎ ಹಾಗೂ ಉರ್ದು ಟೀಚರ್ಸ್ ಅಸೋಸಿಯೇಷನ್ ಅನುದಾನಿತ ಶಿಕ್ಷಕರ ಸಂಘದಿಂದ 13 ಅಭ್ಯರ್ಥಿಗಳು, ಸಮಾನ ಮನಸ್ಕರ ತಂಡದ ವತಿಯಿಂದ 13 ಅಭ್ಯರ್ಥಿಗಳು ಮತ್ತು ಒಬ್ಬರು ಪಕ್ಷೇತರರು ಸ್ಪರ್ಧಿಸಿದ್ದರು. ನಿನ್ನೆ ನಡೆದ ಚುನಾವಣೆಯಲ್ಲಿ ಸಮಾನ ಮನಸ್ಕರ ತಂಡದಿಂದ ಗೆದ್ದ ಅಭ್ಯರ್ಥಿಗಳ ವಿವರ: ಎಸ್ಸಿ ಮೀಸಲು ಕ್ಷೇತ್ರದಲ್ಲಿ ಶ್ರೀ ಹರಳಯ್ಯ ಎಂ ದೊಡ್ಮನಿ 179 ಮತಗಳು, ಎಸ್ಟಿ ಮೀಸಲು ಕ್ಷೇತ್ರದಿಂದ ಶ್ರೀದೇವಿ ದ್ಯಾವನಕೊಂಡ 201 ಮತಗಳು, ಹಿಂದುಳಿದ ಅ ವರ್ಗ ಮೀಸಲು ಕ್ಷೇತ್ರದಿಂದ ಎಂಆರ್ ಕಬ್ಬೇರ್ 206 ಮತಗಳು, ಹಿಂದುಳಿದ ಬ ವರ್ಗ ಮೀಸಲು ಕ್ಷೇತ್ರದಿಂದ ಶ್ರೀ ಮಹೇಶ್ ಪಾಳಗಿ 196 ಮತಗಳು, ಮಹಿಳಾ ಮೀಸಲು ಕ್ಷೇತ್ರದಿಂದ ಸುಮಿತಾ ಹಿರೇಮಠ್ 179 ಮತಗಳು, ಜಬೀನಾ ಮಾ ಹುನಗುಂದ್ 151 ಮತಗಳು, ಸಾಮಾನ್ಯ ವರ್ಗದಲ್ಲಿ ಆಸಿಫ್ ಸವಣೂರು 155 ಮತಗಳು, ಇರ್ಫಾನ್ ಕವಲ್ಗೇರಿ 130 ಮತಗಳು, ನೀಲಪ್ಪ ಕಟ್ಟಿಮನಿ 178 ಮತಗಳು, ಪ್ರಕಾಶ್ ರಾಥೋಡ್ 181 ಮತಗಳು, ಪ್ರಭಾವತಿ ನಿಮ್ಮನಗೌಡರ್ 160 ಮತಗಳು, ಮಂಜುಳಾ ಹಾರಿಕೊಪ್ಪ 166 ಮತಗಳು, ಶಕುಂತಲಾ ಅರ್ಮನಿ 184 ಮತಗಳು ಪಡೆದು 5 ವರ್ಷದ ಅವಧಿಗೆ ಚುನಾವಣೆಯಲ್ಲಿ ಜಯಶಾಲಿಗಳಾಗಿದ್ದಾರೆಂದು ಚುನಾವಣೆ ಅಧಿಕಾರಿ ಸಮೀರ್ ಮುಲ್ಲಾ ಮಾಹಿತಿ ನೀಡಿದರು.
ಇದರ ಒಂದು ಮುಂದಿನ 5 ವರ್ಷದ ಅವಧಿಗೆ ಆಡಳಿತ ಮಂಡಳ ಸಾಮಾನ್ಯ ಚುನಾವಣೆ ನಡೆಯಿತು 2024. ಈ ಕೆಳಕಂಡ ಅಭ್ಯರ್ಥಿಗಳು ಬಹುಮತದಿಂದ ಆಯ್ಕೆಯಾಗಿರುತ್ತಾರೆ. ಅವರು ಈ ರೀತಿ ಇರುತ್ತಾರೆ: ಶ್ರೀ ಶಕುಂತಲಾ ಬ ಅರಮನಿಯವರು, ಪ್ರಕಾಶ್ ಟಿ ರಾಠೋಡ್, ನೀಲಪ್ಪ ರಾ ಕಟ್ಟಿಮನಿ, ಮಂಜುಳಾ ಗ ಹಾರಿಕೊಪ್ಪ, ಪ್ರಭಾವತಿ ಕ ನಿಮ್ಮನಗೌಡರ್, ಆಸಿಫ್ ಪ ಸವಣೂರ್, ಇರ್ಫಾನ್ ಅಹ್ಮದ್ ಗೌಸಮುದ್ದೀನ್ ಕವಲಗೇರಿ, ಶ್ರೀಮತಿ ಸುಮಿತಾ ಬ ಹಿರೇಮಠ್, ಶ್ರೀಮತಿ ಜಬೀನಾ ಮ ಹುನಗುಂದ್, ಶ್ರೀ ಮಲ್ಲಪ್ಪ ರಾ ಕಬ್ಬೇರ್, ಶ್ರೀ ಮಹೇಶ್ ಮ ಬಾಳ್ಗಿ, ಶ್ರೀ ಹರಳಯ್ಯ ಮ ದೊಡ್ಡಮನಿ, ಶ್ರೀಮತಿ ಶ್ರೀದೇವಿ ದ್ಯಾವನಕೊಂಡವರು. ಈ ಅಭ್ಯರ್ಥಿಗಳು ಮೇಲ್ಕಂಡಂಥ ಸಂಘದಿಂದ, ಅಂದರೆ ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕ ಪತ್ತಿನ ಸಂಘ ನಿಯಮಿತ, ಇದರ ಒಂದು ಮುಂದಿನ ಒಂದು 5 ವರ್ಷದ ಅವಧಿಗೆ ಬಹುಮತದಿಂದ ಆಯ್ಕೆಯಾಗಿರುತ್ತದೆ ಈ ಮೂಲಕ ಘೋಷಿಸುತ್ತೇನೆ. ನನ್ನ ಹೆಸರು ಸಲೀಂ ಡಿ ಮುಲ್ಲಾ, ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಒಂದು ರಿಟರ್ನಿಂಗ್ ಆಫೀಸರ್ ಆಗಿ ಕೆಲಸ ನಿರ್ವಹಿಸುತ್ತೇನೆ. Thank you sir.
ಭರ್ಜರಿ ಅಂತರದಿಂದ ಸಮಾನ ಮನಸ್ಕರ ತಂಡದ ಅಭ್ಯರ್ಥಿಗಳು ವಿಜಯ ಪತಾಕೆ ಹಾರಿಸಿದ್ದು, ಇದರ ಸಂಪೂರ್ಣ ಕ್ರೆಡಿಟ್ ನಮ್ಮ ಧಾರವಾಡ ಶಹರದ ಎಲ್ಲ ಸದಸ್ಯರಿಗೂ ಸಲ್ಲುತ್ತದೆ. ಕೊಟ್ಟ ಮಾತಿನಂತೆ ಎಲ್ಲ ಭರವಸೆಗಳನ್ನು ಖಂಡಿತವಾಗಿ ಈಡೇರಿಸುತ್ತೇವೆ ಎಂದು ಚುನಾವಣೆಯಲ್ಲಿ ಗೆದ್ದ ಅಭ್ಯರ್ಥಿಗಳು ಮಾಧ್ಯಮ ಪ್ರತಿನಿಧಿಗಳ ಮುಂದೆ ತಮ್ಮೆಲ್ಲ ಅಭಿಪ್ರಾಯ ವ್ಯಕ್ತಪಡಿಸಿ ವಿಜಯಕ್ಕೆ ಕಾರಣರಾದ ಪ್ರತಿಯೊಬ್ಬರಿಗೂ ಅಭಿನಂದನೆ ಸಲ್ಲಿಸಿದ್ದಾರೆ.
ಸಮಾನ ಮನಸ್ಕರ ತಂಡಕ್ಕೆ, ಸಮಾನ ಮನಸ್ಕರ ತಂಡಕ್ಕೆ, ಸಮಾನ ಮನಸ್ಕರ ತಂಡಕ್ಕೆ.
ಒಂದು 13ಕ್ಕೆ 13 ವಾಶೌಟ್ ಮಾಡಿರೋ ಗೆಲುವು ನನ್ನ ಗೆಲುವಲ್ಲ, ಸಮಾನ ಮನಸ್ಕರ ತಂಡದ ಗೆಲುವಲ್ಲ, ಇಡೀ ಧಾರವಾಡ ಶಹರದ ಸೊಸೈಟಿ ಎಲ್ಲ ಸದಸ್ಯರ ಗೆಲುವಾಗಿದೆ. ಇಂಥ ದೃಢ ನಿರ್ಧಾರವನ್ನು ಕೈಗೊಂಡಿರ್ತಕ್ಕಂಥ ಎಲ್ಲ ಧಾರವಾಡ ಶಹರ ಸೊಸೈಟಿ ಎಲ್ಲ ಸದಸ್ಯರಿಗೂ, ಶಿಕ್ಷಕ ಬಳಗಕ್ಕೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ಮಾಡಿದಂಥ ಪ್ರತಿಯೊಂದು ಒಳ್ಳೆಯ ಮನಸ್ಸುಗಳಿಗೆ ಸಮಾನ ಮನಸ್ಕರ ತಂಡದ ವತಿಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ನಾವು ಈ ಐತಿಹಾಸಿಕ ಗೆಲುವಿಗೆ ಕಾರಣರಾಗಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ನಾವೇನು ಮಾತು ಕೊಟ್ಟಿದ್ದೀವಿ ಅದನ್ನು 100ಕ್ಕೆ 100ರಷ್ಟು ಈಡೇರಿಸ್ತೇವೆ ಅಂತೇಳಿ ಇದರೊಂದಿಗೆ ಹೇಳ್ತಾ ಈ ಗೆಲುವನ್ನು ಸಂಭ್ರಮಿಸಲಿಕ್ಕೆ ಕಾರಣವಾಗಿರ್ತಾ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು ಸರ್.
ಕಾರ್ಯ ಒಂದು ತಿಂಗಳಿಂದ ಬಹಳಷ್ಟು ಉತ್ತಮ ರೀತಿಯೊಳಗೆ ನಮ್ಮ ಸಲೀಮುಲ್ಲಾ ಸರ್ ಅವರು ಚುನಾವಣಾಧಿಕಾರಿಯಾಗಿ ನೇಮಕಗೊಂಡ ನಂತರ ಉತ್ತಮ ರೀತಿಯೊಳಗೆ ಪಾರದರ್ಶಕತೆಯಿಂದ ಈ ಒಂದು ಚುನಾವಣೆಯನ್ನು ಮಾಡಿದ್ದಾರೆ. ಮೊಟ್ಟ ಮೊದಲನೇದಾಗಿ ಅವರಿಗೆ ನಮ್ಮ ಸಮಾನ ಮನಸ್ಕರ ತಂಡದ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ಒಂದು ಪೊಲೀಸ್ ಇಲಾಖೆಯವರು ಸಹ ಈ ಒಂದು ಚುನಾವಣೆ ಅತ್ಯಂತ ತುರುಸಿನಿಂದ ಕೂಡಿತ್ತು. ಅವರು ಸಹ ಉತ್ತಮವಾಗಿರ್ತಕ್ಕಂಥ ಈ ಒಂದು ಚುನಾವಣಾ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೂ ಸಹ ನಮ್ಮ ಧಾರವಾಡ ಶಹರದ ಸಮಾನ ಮನಸ್ಕರ ತಂಡದ ಪರವಾಗಿ ಅವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಚುನಾವಣಾ ಕರ್ತವ್ಯ ನಿರತ ಸಿಬ್ಬಂದಿಯವರು ಉತ್ತಮವಾಗಿ ಈ ಒಂದು ಚುನಾವಣಾ ಕಾರ್ಯವನ್ನು ಅತ್ಯಂತ ಪಾರದರ್ಶಕವಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಚುನಾವಣಾ ಈ ಒಂದು ಸಮಾನ ಮನಸ್ಕರ ತಂಡದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದರೊಂದಿಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಸಹೋದರ ಸಹೋದರಿಯರಿಗೆ, ಅನ್ನದ ಗುರು ಹಿರಿಯರಿಗೆ ನನ್ನ ಎಲ್ಲ ಸಮಾನ ಮನಸ್ಕ ಈ ಒಂದು ತಂಡದ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ಅದೇ ರೀತಿ ಈ ಒಂದು ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಸಹಕಾರಿ ಪತ್ತಿನ ಸಂಘದ ಈ ಒಂದು ಸಿಬ್ಬಂದಿಯವರು ಸಹ ಉತ್ತಮ ರೀತಿ ಒಳಗೆ ನಮ್ಗೆಲ್ಲರಿಗೂ ಸಹಕಾರವನ್ನು ನೀಡಿದ್ದಾರೆ. ಅವರಿಗೂ ಸಹ ನಮ್ಮ ಸಮಾನ ಮನಸ್ಕರ ತಂಡದ ಪರವಾಗಿ ಧನ್ಯವಾದಗಳು. ಧನ್ಯವಾದ.
ಖುಷಿಯಿಂದ ಏನ್ ಮಾತಾಡ್ಬೇಕು ಅಂತ ತಿಳಿತಿಲ್ಲ. ನಾವು ಈ ಒಂದು ಸಂದರ್ಭದಲ್ಲಿ ಕೇವಲ ಒಂದು ಸಂಘಕ್ಕೆ ಸೀಮಿತವಾಗಿರದೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಎಲ್ಲ ಸೊಸೈಟಿಯ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಸುಭದ್ರವಾದಂತ ಸಮಾನ ಮನಸ್ಸು ಉಳ್ಳಂತ ಎಲ್ಲ ಶಿಕ್ಷಕರನ್ನ ಕರ್ಕೊಂಡು ಈ ಒಂದು ಸೊಸೈಟಿಯ ತಂಡವನ್ನು, ಸಮಾನ ಮನಸ್ಕರ ತಂಡವನ್ನ ಕಟ್ಟಿ ಇವತ್ತು ಅಭೂತಪೂರ್ವ ವಿಜಯವನ್ನು ಸಾಧಿಸಿದ್ದೇವೆ ಅಂದ್ರೆ ನಮ್ಮ ಶಿಕ್ಷಕರು ಜಾಗೃತರಾಗಿ ಅನ್ಯಾಯದ ವಿರುದ್ಧ ಗೆಲುವನ್ನು ನೀಡಿದ್ದಾರೆ ಅಂತ ನಾನು ವಿನಂತಿಸ್ಕೊತೇನೆ. ಆ ಎಲ್ಲ ಸೊಸೈಟಿಯ ಎಲ್ಲ ಸದಸ್ಯರಿಗೂ ಹಾಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸಹಾಯ ಸಹಕಾರವನ್ನು ಕೊಟ್ಟಂತ ನಮ್ಮ ಎಲ್ಲ ಶಿಕ್ಷಕ ಬಳಗಕ್ಕೂ ಹಾಗೂ ನಮ್ಮ ಎಲ್ಲ ಮನೆಯ ಸದಸ್ಯರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ತೇನೆ. ಯಾಕಂದ್ರೆ ಇದು ಒಂದು ತಂಡದ ಕಾರ್ಯವಾಗಿದೆ. ಇದು ಒಬ್ಬರ ಗೆಲುವಲ್ಲ. ಯಾಕಂದ್ರೆ ನಮ್ಮಲ್ಲಿ ಈಗ ತಾನೇ ಬಂದಂಥವ್ರನ್ನು ಕೂಡ ನಮ್ಮ ಸಮಸಮಾನವಾಗಿ ತೆಗೆದುಕೊಂಡು ಹೋಗಿ ಅತ್ಯಂತ ಹೆಚ್ಚು ಮತಗಳಿಂದ ಪ್ರಥಮ ಬಾರಿಗೆ ನಾವು ಈ ಒಂದು ಚುನಾವಣೆಯಲ್ಲಿ ಕಾಲಿಟ್ಟಿದ್ದೇವೆ. ನಾವು ಹಿಂದೆಂದೂ ಚುನಾವಣೆಗೆ ಆಸೆ ಪಡದೆ ನಮ್ಮ ವೃತ್ತಿಯಲ್ಲಿ ನಾವು ಸುಮ್ಮನೆ ಸೇವೆಯನ್ನು ಸಲ್ಲಿಸ್ತಾ ಇದ್ವಿ. ಆದರೆ ಈ ವರ್ಷದ ಒಂದು ಅತ್ಯಂತ ಕಳಪೆ ಸೊಸೈಟಿಯ ಆಡಳಿತವನ್ನ ಖಂಡಿಸಿ ನಾವು ಸಮಾನ ಮನಸ್ಕರೆಲ್ಲ ಸೇರಿ ಒಂದು ಸುಭದ್ರ ತಂಡವನ್ನು ಕಟ್ಟಿ ಹಲವಾರು ಗುರಿಗಳನ್ನು ಇಟ್ಟುಕೊಂಡು ಈ ಒಂದು ಜಯವನ್ನು ಸಾಧಿಸಿದ್ದೇವೆ. ಈ ಒಂದು ಸಾಧನೆಯಲ್ಲಿ ಸಹಕರಿಸಿದ ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಆ ಗುರಿಗಳನ್ನು 100ಕ್ಕೆ 100ರಷ್ಟು ನಾವು ಸಾಧಿಸೇ ಸಾಧಿಸ್ತೀವಿ ಅನ್ನುವಂಥ ಒಂದು ಛಲ ನಮ್ಮ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮಲ್ಲಿ ಮೂಡಿಸಿದೆ. ಈ ಸಹಕಾರ ಎಂದಿಗೂ ನಮ್ಮ ಜೊತೆಗೆ ನಿರಂತರವಾಗಿರಲಿ ಹಾಗೂ ಈ ಸೊಸೈಟಿಯನ್ನು ಮುನ್ನಡೆಯುತ್ತಾ ನಿಮ್ಮೆಲ್ಲರ ಸಲಹೆ ಸಹಕಾರ ನಮ್ಮೊಂದಿಗಿರಲಿ ಅಂತ ನಾನು
ಮಾತುಗಳನ್ನ ಹೇಳಲು ಇಷ್ಟಪಡ್ತೀನಿ. ಇದು ನನ್ನ ಗೆಲುವಲ್ಲ, ನಾವು ನಾಯಕರಾಗಿ ಯಾವಾಗೂ ಹೋಗ್ತಾನೆ ಇರಲಿಲ್ಲ. ನಾವೊಂದು ಎಮೋಷನಲ್ ಇನ್ಸಿಡೆಂಟ್ ಇಲ್ಲಿ ಹೇಳ್ತೀನಿ. ಕಾಲು ಯಾರ್ದೇ ಅದು ಇತ್ತು, ಅವರು ಕೂಡ ಬಂದು ನಮ್ಮ ಜೊತೆ ಪ್ರಚಾರಕ್ಕೆ ಬಂದ್ರು. ಯಾರೇ ಮಗುವನ್ನು ಬಿಟ್ಟು ಮನೆಯಲ್ಲಿ ಬಿಟ್ಟುಕಾರ ನಮ್ಮ ಜೊತೆ ಪ್ರಚಾರಕ್ಕೆ ಬಂದ್ರು. ಅವರೆಲ್ಲರೂ ಒಂದೇ ಆಸೆ ಇತ್ತು, ಒಂದು ನವ ಮನ್ವಂತರ, ಒಂದು ಕಾಲಚಕ್ರ ತಿರ್ಲೇಬೇಕು ಅಂತ ಇತ್ತು. ಅದು ಇಂದು ಸಾಕಾರಗೊಂಡಿದೆ. ಅದಕ್ಕಾಗಿ ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತೇನೆ.
ನೀವೇ ನಮ್ಮ ನಾಯಕರು. 5 ವರ್ಷ ಕೂಡ ನಮ್ ಈ ತರ ಸಪೋರ್ಟ್ ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.
जो हमारी हम ख्याल टीम का जो आज जीत हुई है, सबसे पहले मुझे इसका सहरा सबसे पहले मैं अल्लाह का शुक्र अदा करते हुए सबसे पहले मैं और तमाम धारवाड़ शहर के तमाम असातिज़ा कराम का बहुत ही शुक्र मनकुर हूँ कि उनके साथ से आज हम 13 के 13।
सीट यहाँ पर सोसाइटी में जीत कर आने वाले दिनों में इस सोसाइटी के फलाह बहबूदी के लिए और हमारे तमाम असातिज़ा कराम की फलाह बहबूदी के लिए, तरक्की के लिए हम एकजुट होकर आने वाले दिनों में ज़्यादा से ज़्यादा काम करेंगे। और जो भी हमने इलेक्शन से पहले जो वादे किए थे उन तमाम वादों को क्या है हम भरपूर निभाएंगे करके ये वादा कहते हुए मैं तमाम हम ख्याल हमारे मेम्बरान के जानिब से तमाम का भी मैं शुक्र अदा करता हूँ असातिज़ा कराम का, जिन्होंने अपनी मोहब्बत से अपने साथ से हमें जिताया, हमें जिताकर आने वाले दिनों में हमारी सोसाइटी को ज़्यादा से ज़्यादा तरक्की पर लाने के लिए हमें चुना। और हम सब तमाम हमारे फिर ख़ासकर हमारे फिरोज़ जो गुड़ियान कट्टी सर है उनके रहनुमाई में जो ये टीम बनाई गई थी हम ख्याल, वो आज जीती है। तमाम असातिज़ा कराम का, कन्नड़ा के असातिज़ा कराम होते और उर्दू के असातिज़ा कराम तमाम का शुक्र अदा करते हुए मैं आने वाले दिनों में ज़्यादा से ज़्यादा इस सोसाइटी के तरक्की के लिए के एकजुट होंगे। और एक हमारे मेंबर खासकर कब्बीर सर जिनकी रहनुमाई में ये टीम बनाई गई थी, हम दोनों का साथ देते हुए आने वाले दिनों में इनका साथ देते हुए हमारी सोसाइटी को आने वाले दिनों में सोसाइटी को क्या है तरक्की के लिए लाएंगे। आपका साथ हमें अभी भी चाहिए, 5 साल तक भी क्या है हमें चाहिए। आपके 13 वोट हमें आज रिचार्ज किए हैं, 5 साल तक क्या है वो रिचार्ज को हम पूरा निभाएंगे। आपके वोट के क्या है हम आंख बनेंगे, कान बनेंगे और जुबान बनकर क्या है आपकी फलाह बहबूदी करेंगे। बस मैं आपका अल्लाह का शुक्र अदा करते हुए तमाम का शुक्र अदा करता हूँ।
ಗೆಲುವು ಅನ್ನೋದು ನಮ್ದಲ್ಲ, ಇಡೀ ಧಾರವಾಡ ಶಹರದ ಎಲ್ಲ ಸೊಸೈಟಿಯ ಎಲ್ಲ ಸದಸ್ಯರಿಗೆ ಸಲ್ತಾ ಇದೆ. ಇನ್ನೊಂದು ನಾ ಹೇಳಲೇಬೇಕು, ಇವತ್ತು ಸಂಡೇ, ಭಾನುವಾರ ಆದ್ರೂ ಕೂಡ ಮನೆಯನ್ನ ಬಿಟ್ಟು ನಮಗೋಸ್ಕರ ಬಂದು ಓಟ್ ಹಾಕಿದಾರಲ್ಲ, ಅವ್ರು ನೆನೆಸದೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. 98.2%ನಷ್ಟು ಮತದಾನವನ್ನ ಮಾಡಿ ಇವತ್ತಿನ ದಿವಸ ಯಶಸ್ವಿಯಾಗಿ ಒಂದು ತಂಡವನ್ನ ಮುನ್ನಡೆಸಲಿಕ್ಕೆ ಕಾರಣೀಭೂತರಾದಂತಹ ಎಲ್ಲ ಧಾರವಾಡ ಶಹರದ ಸದಸ್ಯ ಮಂಡಳಿಗೆ ನಾನು ಕೈ ಮುಗಿದು ನನ್ನ ಇದನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನನಗೇನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಖುಷಿಗೆ ಕಣ್ಣೀರು ಆಗ್ಲೇ ಇಂದ ಹೋಗ್ತಾನೆ ಇತ್ತು. ದಯವಿಟ್ಟು ಈ ಸಮಾನ ಮನಸ್ಸುಗಳು ಏನೋ ಒಂದಾಗಿದಾವಲ್ಲ, ಇದಕ್ಕೆಲ್ಲ ನೀವೆಲ್ಲ ಕಾರಣ. ಇವತ್ತು ಧಾರವಾಡ ಗ್ರಾಮೀಣದಿಂದ ಕೂಡ ನಮ್ಗೆ ಬಂದಿದಾರ ಸಹಾಯಕ, ಇಷ್ಟು ಬೆಂಬಲ ಕೋರಿದಂತಹ ಎಲ್ಲ ನಮ್ಮ ಹಿರಿಯ ನಾಯಕರುಗಳು ಏನಿದ್ದಾರೆ, ಹುಬ್ಳಿಯಿಂದ ಬಂದಿದ್ದಾರೆ, ನವಲ್ಗುಂದಿಂದ ಬಂದಿದ್ದಾರೆ, ಇಡೀ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳಿಂದ ಆಗಮಿಸಿ ಇವತ್ತಿನ ದಿವಸ ಸಮಾನ ಮನಸ್ಕ ತಂಡದ ಗೆಲುವಿಗೆ ಕಾರಣೀಭೂತರಾದಂತಹ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸಿ ಸಮಾನ ಮನಸ್ಕ ತಂಡದ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು, ಅಭಿನಂದನೆಗಳು. ಶಿಕ್ಷಕರೇ,
ಎಲ್ಲರಿಗೂ ಸಂಜೆಯ ಶುಭ ನಮಸ್ಕಾರಗಳು. ಧಾರವಾಡ ಶಹರ ಪ್ರಾಥಮಿಕ ಶಾಲಾ ಶಿಕ್ಷಕ ಶಿಕ್ಷಕಿಯರ ಸಹಕಾರಿ ಪತ್ತಿನ ಸಂಘದ ಚುನಾವಣೆ 2024-29ರ ಈ ಅವಧಿಗಾಗಿ ಇಂದು ನಡೆದಿರುವಂತಹ ಚುನಾವಣೆಯಲ್ಲಿ ನಮ್ಮ ಸಮಾನ ಮನಸ್ಕರ ತಂಡವು 13ಕ್ಕೆ 13 ನಿರ್ದೇಶಕ ಸ್ಥಾನಗಳಿಗೆ ನಡೆದಿರುವಂತಹ ಚುನಾವಣೆಯಲ್ಲಿ 13ಕ್ಕೆ 13 ಜನ ನಮ್ಮ ಅಭ್ಯರ್ಥಿಗಳು ವಿಜಯಶಾಲಿಗಳಾಗಿದ್ದಾರೆ. ಈ ಒಂದು ವಿಜಯ ನಮ್ಮ ಧಾರವಾಡ ಶಹರದ ಎಲ್ಲ ಸರ್ಕಾರಿ ಶಾಲೆಗಳ ಮತ್ತು ಅನುದಾನಿತ ಶಾಲೆಯ ನಮ್ಮ ಈ ಒಂದು ಸೊಸೈಟಿಯ ಸದಸ್ಯರಿಗೆ ನಾವು ಸಮರ್ಪಣೆಯನ್ನು ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ನಮಗೆ ಏನು ಹೇಳಬೇಕು, ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾವು ನಮ್ಮ ತಂಡದ 13 ಜನ ಚಿರಋಣಿಯಾಗಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಉತ್ತಮವಾಗಿರ್ತಕ್ಕಂಥ ಈ ಒಂದು ಸೊಸೈಟಿಯನ್ನ ಕಟ್ಟುವ ಕೆಲಸವನ್ನ ಮಾಡ್ತೀವಿ. ನಮ್ಮ ಈ ಒಂದು ಸದಸ್ಯರಿಗೆ ಹೆಚ್ಚಿನ ಪ್ರಮಾಣದ ಡಿವಿಡೆಂಡು ಹಾಗೂ ಆರ್ಥಿಕ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ನಾವು ಕಂಕಣಬದ್ಧರಾಗಿ ನಮ್ಮ ತಂಡ 24x7 ದುಡಿಲಿಕ್ಕೆ ನಮ್ಮ ತಂಡ ಹುಮ್ಮಸ್ಸಿನಿಂದ ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತದೆ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಹಾಗೂ ಹಿರಿಯರ ಮಾರ್ಗದರ್ಶನದ ಮೇರೆಗೆ ನಮ್ಮ ತಂಡದ 13 ಜನ ಅಭ್ಯರ್ಥಿಗಳನ್ನ ತಾವೆಲ್ಲ ವಿಜಯಶಾಲಿ ಮಾಡಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮ ಈ ಒಂದು ಸಮಾನ ಮನಸ್ಕರ ತಂಡದ ಪರವಾಗಿ ಸರ್ವರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನಾವು ಈ ಒಂದು ವಿಜಯೋತ್ಸವವನ್ನ ಆಚರಿಸಲಿಕ್ಕೆ ಬಹಳಷ್ಟು ಹುರುಪಿನಿಂದ ನಮ್ಮ ಎಲ್ಲ ಹಿರಿಯರು ಬಂದಿದ್ದಾರೆ. ಅವರೆಲ್ಲರಿಗೂ ರವಿವಾರ ಆಗಿದ್ರು ಸಹ, ರವಿವಾರದ ದಿನ ರಜೆ ಇದ್ರೂ ಸಹ ಎಲ್ಲರೂ ಇತಿಹಾಸದಲ್ಲಿ ಅತಿ ಹೆಚ್ಚು ಮತದಾನ ನಡೆದಿರುವಂತದ್ದು ಈ ಒಂದು ಚುನಾವಣೆಯಲ್ಲಿ 283 ಜನ ಸದಸ್ಯರಲ್ಲಿ 278 ಜನ ಸದಸ್ಯರು ಮತವನ್ನ ಚಲಾಯಿಸಿ ನಮ್ಮೆಲ್ಲರಿಗೂ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಕ್ಕಾಗಿ ಕರ್ನಾಟಕದಲ್ಲಿ 13ಕ್ಕೆ 13 ಜಯಶಾಲಿ ಆಗಿರುವಂತದ್ದು ಇತಿಹಾಸ ಇದು. ಐತಿಹಾಸಿಕ ದಾಖಲೆ. ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರಿಗೂ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ. ಈ ಒಂದು ಜಯ ನಮ್ಮ ಎಲ್ಲ 283 ಜನ ಸದಸ್ಯರಿಗೆ ನಾವು ಅರ್ಪಣೆ ಮಾಡ್ತೇವೆ. ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಶಿಕ್ಷಕರು ಸ್ಪಂದಿಸ್ತಾರ ಅನ್ನುವುದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ರಾಜ್ಯದಲ್ಲಿ ಇದು ಯಾವ ಒಂದು ಸೊಸೈಟಿಯಲ್ಲೂ ಕ್ಲೀನ್ ಸ್ವೀಪ್ ಆಗಿಲ್ಲ. ಇದು ಮುಂದಿನ ದಿನಗಳಲ್ಲಿ ಎಲ್ಲ ಚುನಾವಣೆಗಳಲ್ಲಿಯೂ ಮಾದರಿ. ಆ ಕಾರಣಕ್ಕಾಗಿ ನಾವು ನಮ್ಮ ಎಲ್ಲ ಸದಸ್ಯರಿಗೂ ಚಿರಋಣಿಯಾಗಿದ್ದೇವೆ. ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರ ಮಾರ್ಗದರ್ಶನ ಇರಲಿ ಅಂತಂದು ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಸಮಾನ ಮನಸ್ಕರ ತಂಡದ Shrimati BM Patil, Latha Mulluru, PF Gudenakatti, VG Sethsanati, RS Mulla, Nagaraj Talawar, Raju Malapad, Shankar Ghatti, Chandru Tigadi, Subedar Hombal, Pradeep Shetty, RK Pinjar, Prabhavati Navalur, VP Badger, Bhagya Kyasnur, Ashok Balager, Victoria Fernandes, Shashikala Naikar, Santosh Karmalavar, NB Dyapur, ಎಲ್ಲ ಸರ್ಕಾರಿ ಅನುದಾನಿತ ಶಾಲೆ ಶಿಕ್ಷಕರು ಉಪಸ್ಥಿತರಿದ್ದರು.